ಸಬ್ಸ್ಕ್ರೈಬ್ ಫಾರ್ ಮೋರ್ ಕಾನ್ಸೆನ್ಸ್ ಇಂಥದ್ದೊಂದು ಟ್ರಾನ್ಸ್ಫಾರ್ಮೇಶನ್ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ನಡೀತು ಅವರ ಹೆಸರು ಲಕ್ಷ್ಮಣ್ ಗೋಳೆ ಫ್ರಮ್ ಬಾಂಬೆ ಬಾಂಬೆಯ ಲಕ್ಷ್ಮಣ ಗೋಳೆ ಅವರು ಅವರು ಈ ಕರ್ನಾಟಕ ಮುಗೀತಿ ಅದಕ್ಕೆ ಮಹಾರಾಷ್ಟ್ರಕ್ಕೆ ಹೋಗ್ಯವು ಸ್ವಲ್ಪ ನಾವು ಬಾಂಬೆದಿಂದ ಬಂದ ಅವರ ಜೀವನದೊಳಗೆ ಏನು ನಡೀತು ಅಂತಂದ್ರೆ ಅವ ಹದಿನಾರು ವರ್ಷದೊಳಗಿದ್ದಾಗ ಯಾವುದೋ ಒಂದು ಘಟನೆ ಯಾರೋ ಒಂದು ನಾಲ್ಕು ಹುಡುಗರು ಒಬ್ಬ ಹೆಣ್ಮಗಳಿಗೆ ಏನೋ ಮಾತಾಡ್ತಾ ಇದ್ದಾಗ ಸಣ್ಣ ಜಗಳ ಆಗಿ ಒಬ್ಬ ವ್ಯಕ್ತಿಗೆ ಸ್ಟ್ಯಾಬ್ ಮಾಡುತ್ತಾನೆ ಈ ಚಾಕು ಹಾಕೋದಂತಾರ ಚಾಕು ಹಾಕ್ತಾನೆ ಇವರು ಈ ಬಾಂಬೆ ಡಾನ್ಗಳ್ತಾರಲ್ಲ ಬಾಂಬೆ ಡಾನ್ ಕೇಳಿರಲಿಲ್ಲ ನೀವು ಹೆಸರು ಆ ಡಾನ್ಗಳ ಜೊತೆ ಕೆಲಸ ಮಾಡಿದವರು ಇವರು ಮತ್ತು ಮೊದಲ ಹೇಳಿದ್ರೆ ನಾವು ಮಾಡಿ ಮಾಡಿ ಕುಂದಿರ್ತಿದ್ವಿ ನಮ್ಮೂರಾಗ ಏಸು ಮಂದಿ ಡಾನುಗಳದ್ರ ಇಲ್ಲಿ ಸ್ಟ್ಯಾಬ್ ಮಾಡಿದ ಮೇಲೆ ಚೂರಿ ಹಾಕಿದ ಮೇಲೆ ಅವನಿಗೆ ಕಂಪ್ಲೇಂಟ್ ಆಗಿ ಪೊಲೀಸರು ಜೈಲಿಗೆ ಕರ್ಕೊಂಡು ಹೋದರು ಎರಡೂವರೆ ತಿಂಗಳು ಅವರು ಇವರು ಜೈಲಿನಾಗಿದ್ದ ಮೇಲೆ ಏನಾಯ್ತು ಅಂದ್ರೆ ಅಲ್ಲೆಲ್ಲ ಇವ್ರಿಗಿನ್ನ ದೊಡ್ಡ ದೊಡ್ಡ ಡಾಣುಗಳು ಬಂದಿರ್ತಾರಲ್ಲ ಜೈಲಿನಾಗ ಆ ಡಾನ್ಗಳ ಪರಿಚಯ ಆಯ್ತು ಎರಡೂವರೆ ತಿಂಗಳಾದ ಮೇಲೆ ಬೇಲ್ ಹಾಕ್ತೀವ್ರಿಗೆ ಬೇಲ್ ಆದ ಮೇಲೆ ಇವರು ಹೊರಗೆ ಬಂದರು ಇವ್ರ ಜೊತೆ ಡಾನುಗಳು ಹೊರಗೆ ಬಂದರು ಉಸರು ಬಂದು ಇವ್ರು ಏನು ಮಾಡಿದ್ರು ಅಂದ್ರೆ ಮತ್ತೆ ಯಾರ್ಯಾರಿಗೆ ಏನೇನು ಮಾಡ್ಬೇಕಂತ ಸ್ಕೆಚ್ ಹಾಕಿದ್ರು ಅಂದ್ರೆ ಏನೇನು ಮಾಡೋದು ಇನ್ನೊಬ್ಬರಿಗೆ ಚಾಕು ಹಾಕೋದು ಚೂರಿ ಹಾಕೋದು ಇವೆಲ್ಲ ಕೆಲಸ ಮಾಡಿದ್ರು ಇವರು ಇವ್ರದೊಂದು ಒಂಬತ್ತು ಮಂದಿ ಗ್ಯಾಂಗ್ ಇವರು ಇವ್ರ ಮೇಲೆ ಹತ್ತೊಂಬತ್ತು ಹಾಫ್ ಮರ್ಡರ್ ಕೇಸ್ ಇವ್ರ ಮೇಲೆ ಲಕ್ಷ್ಮಣ್ ಗೋಳಿ ಅವ್ರ ಮ್ಯಾಲ ಈ ಹತ್ತೊಂಬತ್ ಮರ್ಡರ್ ಅಂತೀರಿ ಮತ್ ಇಂತಿಂತವ್ರ ಕರ್ಸಕ್ಕ ಮುಂದಿನ ಚಲೋ ಐತೆ ಅದಕ್ಕೆ ಯಾಕೆ ನಮ್ಮ ನಮ್ಮೂರಗು ಜಗ್ಗಿ ಮಂದಿ ಸಿಗ್ತಿದ್ರು ಸಿಗ್ಲಿಲ್ಲ ಹತ್ತೊಂಬತ್ತು ಹಾಫ್ ಮರ್ಡರ್ ಕೇಸ್ ಆಗಿ ಕೇಸ್ ಆದ ಕೂಡಲೇ ಇವರು ಒಂಬತ್ತು ಮಂದಿ ಗ್ಯಾಂಗಲ್ಲ ಇವ ಇವ್ರಿಗೆ ಬಂದು ಮೂರು ಮಂದಿ ಜೈಲಿನಾಗ ಇರ್ತಿದ್ರಂತ ಅಂತ ಮೂರು ಮಂದಿ ಬೇಲ್ ತೊಗೊಂಡು ಹೊರಗೆ ಬರೋರು ಬಂದು ಅಲ್ಲಿ ಇಲ್ಲಿ ದರೋಡೆ ಕೊಲೆ ಮಾಡಿ ಮತ್ತೆ ಇವ್ರಿಗೆ ಬೇಲ್ ರೊಕ್ಕ ಬೇಕಲ್ಲ ಅದಕ್ಕೆ ಮತ್ತು ಅವ್ರ ಕಂಪ್ಲೇಂಟ್ ಆದಮೇಲೆ ಅವರು ಮೂರು ಮಂದಿ ಒಳಗೆ ಹೋಗೋದು ಇವ್ರು ಹೊರಗೆ ಬರ್ತಿದ್ರಂತ ಇದು ಆರೂವರೆ ವರ್ಷ ನಡೀತಿದ್ರು ಆರೂವರೆ ವರ್ಷ ಇದ್ದು ಕೊನೆಗೆ ಗಾಂಧೀಜಿಯವರ ಸತ್ಯದೊಂದಿಗೆ ನನ್ನ ಆತ್ಮಕಥನ ಮೈ ಎಕ್ಸ್ಪೆರಿಮೆಂಟ್ ವಿತ್ ದ ಟ್ರೂತ್ಸ್ ಅನ್ನುವ ಆತ್ಮಕಥನ ಪುಸ್ತಕ ಅವ್ರ ಕೈಗೆ ಸಿಕ್ತು ಸಿಕ್ಕ ಮೇಲೆ ಒಂದು ದಿವಸ ಪನಿಷ್ಮೆಂಟ್ ಆಗಿ ಜಜ್ಜಿನ ಎದುರಿಗೆ ನಿಂತಾಗ ಜಜ್ಜ ಈಗ ನೋಡಿ ನಿನ್ನ ಬೇಲಿಗೆ ಅಪ್ಲೈ ಮಾಡುತ್ತಿದ್ದರೆ ಮಾಡಬಹುದು ಅಂತ ಜಜ್ ಹೇಳ್ತಾನೆ ಅವಾಗ ಲಕ್ಷ್ಮಣ ಗೋಳೆ ಇಲ್ಲ ನನಗೆ ತಪ್ಪಿನ ಅರಿವಾಗಿದೆ ನಾನು ಬೇಲಿಗೆ ಹೋಗುವುದಿಲ್ಲ ನನ್ನ ನಾನು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ ಆಗಬೇಕು ಅಂತ ಎದುರಿಗೆ ಹೇಳಿದಾಗ ಜಜ್ ಇವನಿಗೆ ಏಳು ವರ್ಷ ಸಜೆ ಆಗಿದ್ದನ್ನು ಮೂರೂವರೆ ವರ್ಷ ಕೇಳಿಸ್ತಾರೆ ಮೂರೂವರೆ ವರ್ಷ ಜೈಲಿನೊಳಗಿದ್ದು ಮರಳಿ ಬಂದು ಎಲ್ಲವನ್ನು ಬಿಟ್ಟು ಈಗ ಅಪ್ಪಟ ಗಾಂಧಿವಾದಿಯಾಗಿ ಮದುವೆಯಾಗಿ ಎರಡು ಮಕ್ಕಳಿದಾಗ ಹುಟ್ಟಿದ ಮಕ್ಕಳಿಗೆ ಒಂದು ಸತ್ಯ ಇನ್ನೊಂದು ಸೌಮ್ಯ ಅಂತ ಹೆಸರಿಟ್ಟಿದ್ದಾರೆ ಅಷ್ಟೇ ಅಲ್ಲ ಈಗ ಅವರು ಅಪ್ಪಟ ಗಾಂಧಿವಾಗಿ ವಾದಿಯಾಗಿ ಮಾಡ್ತಾ ಇರುವ ಕೆಲಸ ಏನು ಅಂದ್ರೆ ಎಲ್ಲೆಲ್ಲಿ ಜೈಲಿನೊಳಗ ಕೈದಿಗಳದಾರಲ್ಲ ಸುಮಾರು ಹತ್ತು ಸಾವಿರ ಇಡೀ ಭಾರತದಲ್ಲಿರುವ ಜೈಲುಗಳಿಗೆ ಅಡ್ಡಾಡಿ ಸುಮಾರು ಹತ್ತು ಸಾವಿರ ಕೈದಿಗಳಿಗೆ ಮನ ಪರಿವರ್ತನೆ ಮಾಡುವಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅವರು ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ಅದರ ಜೊತೆಗೆ ಯಾರು ಜೈಲಿನಿಂದ ಹೊರ ಮೊದಲಂತೂ ಉದ್ಯೋಗ ಇರ್ತಿತ್ತು ಹೊಟ್ಟು ಪಟ್ಟೆ ಬೆಡಪೆ ರೊಕ್ಕ ಬರ್ತಿತ್ತು ಜೈಲಿನಿಂದ ಬಂದ ಮೇಲೆ ಶಾಂತ ಆದರೆ ಯಾರು ರೊಕ್ಕ ಕೊಡ್ತಾರೆ ಯಾರು ಜೈಲಿನಿಂದ ಬಿಡುಗಡೆಯಾಗಿ ಬರ್ತಾರ ಅಂಥವ್ರಿಗೆ ಉದ್ಯೋಗ ಕೊಡಿಸ್ಲಿಕ್ಕಾಗಿ ಆದಂಥ ಒಂದು ಎನ್ ಜಿ ಒ ಮಾಡಿಕೊಂಡು ಅಂಥವರಿಗೆ ಬೇರೆ ಬೇರೆ ಕಂಪನಿಗಳಲ್ಲಿ ಸಹಿತ ಉದ್ಯೋಗ ಕೊಡಿಸುವಂಥ ಕೆಲಸವನ್ನು ಅವರು ಮಾಡ್ತಾರೆ ಇದು ಟ್ರಾನ್ಸ್ಫರ್ಮೇಷನ್ ಇದು ರೂಪಾಂತರಣ ಇದು ಜೀವನದಲ್ಲಿ ಇಂಥ ರೂಪಾಂತರಣ ಘಟಿಸಬೇಕಾಗ್ತದೆ ನಮ್ಮಲ್ಲಿ ಒಂದು ಮಾತಿದೆ ಎವ್ರಿ ಸೇಂಟ್ ಹ್ಯಾಸ್ ಎ ಪಾಸ್ಟ್ ಎವ್ರಿ ಸಿನ್ನರ್ ಹ್ಯಾಸ್ ಎ ಫ್ಯೂಚರ್ ಪ್ರತಿಯೊಬ್ಬ ಪಾಪಿಗೂ ಸಹಿತ ಒಬ್ಬ ಪುಣ್ಯಾತ್ಮನಾಗುವ ಅವಕಾಶ ಇದೆ ಪ್ರತಿಯೊಬ್ಬ ಪಾಪಿಗೂ ಸಹಿತ ಪುಣ್ಯಾತ್ಮನಾಗುವ ಅವಕಾಶ ಇದೆ ಕಣ್ಣು ನಿನ್ನೆ ಕೆಟ್ಟದ್ದು ನೋಡಿರಬಹುದು ಕೈ ಕೆಟ್ಟದ್ದು ಮಾಡಿರಬಹುದು ಕಾಲು ಕೆಟ್ಟದ್ರ ಕಡೆ ಹೆಜ್ಜೆ ಹಾಕಿರಬಹುದು ಆದರೆ ಬೆಳಿಗ್ಗೆ ಎದ್ದಾಗ ಹೊಸ ಸೂರ್ಯ ಹೊಸ ನೀರು ಹೊಸ ಗಾಳಿ ಹೊಸ ಬೆಳಕು ಹೊಸ ಬದುಕು ನಿನ್ನೆ ಕಣ್ಣು ಕೆಟ್ಟದ್ದು ನೋಡಿರಬಹುದು ಕೈ ಕೆಟ್ಟದ್ದು ಮಾಡಿರಬಹುದು ಕಾಲ ಕೆಟ್ಟದ್ದರ ಕಡೆ ಹೆಜ್ಜೆ ಹಾಕಿರಬಹುದು ನಿನ್ನೆ ಆದರೆ ಇಂದಲ್ಲ ಇಂದು ನಾನು ಹೊಸ ಮನುಷ್ಯನಾಗಬೇಕು ಅನ್ನುವ ಸಂಕಲ್ಪ ವ್ಯಕ್ತಿಯನ್ನು ದೊಡ್ಡವನನ್ನಾಗಿ ಮಾಡುತ್ತದೆ ಒಂದು ಕ್ಷಣ ಸಾಕು ಒಬ್ಬ ವ್ಯಕ್ತಿ ಪಾಪಿ ಆಗಲಿಕ್ಕೆ ಅರವತ್ತು ವರ್ಷಗಳು ಬೇಕಾಗಬಹುದು ಆದರೆ ಪುಣ್ಯಾತ್ಮನಾಗಲಿಕ್ಕೆ ಸಾಕ್ಷಾತ್ಕಾರ ಅನ್ನೋದು ನಿಮಗೆ ಅವಕಾಶ ಇಲ್ಲ ಪಾಪಿ ಆಗಲಿಕ್ಕೆ ಅರವತ್ತು ವರ್ಷ ಹಿಡಿಬೋದು ಪುಣ್ಯಾತ್ಮನಾಗಲಿಕ್ಕೆ ನಾನು ಪುಣ್ಯಾತ್ಮನಾಗುವೆ ಅನ್ನುವ ಸಂಕಲ್ಪನನ್ನೊಳಗೆ ಬಂತು ಅಂದ್ರೆ ಆ ಕ್ಷಣವೇ ನೀನು ಸಂತ ಅದೇ ಸಾಕ್ಷಾತ್ಕಾರ ಅಂಥ ಒಂದು ಸಾಕ್ಷಾತ್ಕಾರದ ಪಥದಲ್ಲಿ ನಡೆದ ಲಕ್ಷ್ಮಣ್ ಗೋಳೆಯವರಿಗೆ ಪರಮ ಪೂಜ್ಯರು ಗೌರವಿಸಬೇಕು